ನಮಸ್ಕಾರ ವೀಕ್ಷಕರೇ, ಧರ್ಮಸ್ಥಳ ನಿಗೂಢಗಳು ಅಪ್ಡೇಟ್ಸನ್ನು ಕೊಡ್ತಾನೇ ಇದ್ದೀವಿ ಆಗಾಗ. ಇವತ್ತು ಇನ್ನೊಂದು ಸುದ್ದಿ, ಇನ್ನೇನು ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ಬಿಡ್ತದಂತೆ. ಹಾಂ ಹಾಂ ಚಾರ್ಜ್ ಶೀಟ್ ಅಲ್ವಂತೆ, ಕಂಪ್ಲೇಂಟ್ ರಿಪೋರ್ಟ್ ಅಂತೆ. ಗೊತ್ತಿಲ್ಲ ಕಂಪ್ಲೇಂಟ್ ರಿಪೋರ್ಟ್ ಏನು, ಚಾರ್ಜ್ ಶೀಟ್ ಏನು, ಫೈನಲಿ ಎಲ್ಲಿಗೆ ಹೋಗುತ್ತೆ ಗೊತ್ತಿಲ್ಲ. ಆದರೆ SIT ಮೊಟ್ಟೆ ಒಡೆದು ಏನೋ ಹೊರಗಡೆ ಬರ್ತಾ ಇದೆ ಅನ್ನುವಂತಹ ಒಂದು ಸಣ್ಣ ಸೂಚನೆಯನ್ನು ಗೃಹ ಮಂತ್ರಿಗಳೇ ಮಾತಾಡ್ತಾ ಇರೋದನ್ನು ಮಾಧ್ಯಮಗಳಲ್ಲಿ ನೋಡಿದಾಗ ಅದ್ರ ಬಗ್ಗೆ ಒಂದು ಸ್ವಲ್ಪ ಮಾತಾಡಬೇಕು ಅಂತ ಬಂದೆ. ನಾನು KS Vimala, ಇದು Janashakthi Media. So ಈ ಒಟ್ಟು ಧರ್ಮಸ್ಥಳದ ಪ್ರಕರಣದಲ್ಲಿ ನೆನ್ನೆ ಮಾತಾಡುವಾಗಲೂ ಹೇಳ್ತಾ ಇದ್ವಿ, ಏನಾಗತ್ತೆ ಗೊತ್ತಿಲ್ಲ, ಅಫಿಡವಿಟ್ ಸಲ್ಲಿಕೆ ಆಗಿದೆ ಅಂತ ಹೇಳ್ತಾರೆ, ಅಫಿಡವಿಟಲ್ಲಿ ಏನಿದೆ ಅಂತ ಗೊತ್ತಿಲ್ಲ ಅಂತ. ಇವತ್ತು ಬೆಂಗಳೂರು ಪೋಸ್ಟಲ್ಲಿ ಪೋಸ್ಟ್ ಆಗಿರುವ ಕೆಲವು ಮಾಹಿತಿಗಳು ಮತ್ತು ಗೃಹ ಮಂತ್ರಿಗಳು ಇವತ್ತು ಮಾತಾಡ್ತಾ ಇದ್ದಿದ್ದು ಯಾವುದೋ ಮೀಡಿಯಾಕ್ಕೆ ನೋಡಿದಾಗ, ಪರ್ಜುರಿ ಕೇಸಿನ ಮೇಲೆ ಚಿನ್ನಯ್ಯ ಮತ್ತು ಉಳಿದ 4 ಜನ ವಿಷಲ್ ಬ್ಲೋವರ್ಸ್ ಅಥವಾ ಹೋರಾಟಗಾರರು ಏನಿದ್ದಾರೆ ಅವರನ್ನು ಫಿಟ್ ಮಾಡುವಂತಹ ಪ್ರಯತ್ನ ನಡೀತಾ ಇರುವ ಹಾಗೆ ಭಾಸವಾಗ್ತಾ ಇದೆ. ಗೊತ್ತಿಲ್ಲ, ಮತ್ತೆ ಹೇಳ್ತೀನಿ, ಇಂಥದ್ದೊಂದು ಖಚಿತ ಅಂತ ಅನ್ನುವಂತಹ ಮಾಹಿತಿ ಇಲ್ಲ. ಆದರೆ ನಡೀತಾ ಇರುವಂತಹ ವಿಷಯಗಳನ್ನು ಸೂಕ್ಷ್ಮವಾಗಿ ಅವಲೋಕನ ಮಾಡಿದಾಗ ಈ ಥರದ ನಡೆಗಳು ಕಣ್ಣಿಗೆ ಕಾಣ್ತಾ ಇದ್ದಾವೆ. ಅಂದರೆ ಓಕೆ, ಚಿನ್ನಯ್ಯ ಅಥವಾ ಯಾರೇ ಇರಬಹುದು, ಸರ್ಕಾರವನ್ನ, ಕೋರ್ಟನ್ನ, SITಯನ್ನ ದಿಕ್ಕು ತಪ್ಪಿಸುವಂತಹ ಕೆಲಸವನ್ನ ಮಾಡಿದ್ದರೆ ನಮ್ಮ ನೆಲದ ಕಾನೂನು ಅದಕ್ಕೆ ತಕ್ಕನಾದ ಶಿಕ್ಷೆ ಇದೆ ಅಂತ ಹೇಳಿದ್ರೆ ಆ ಥರದಲ್ಲಿ ಆಲೋಚನೆ ಮಾಡುವ, ಕ್ರಮ ತೆಗೆದುಕೊಳ್ಳುವ ಅಧಿಕಾರ ಸರ್ಕಾರಕ್ಕೆ ಇರಬಹುದು, ನ್ಯಾಯಾಲಯಕ್ಕೂ ಇರಬಹುದು. ಆದರೆ ನಮ್ಮ ಪ್ರಶ್ನೆ ಇಲ್ಲಿ, ಇಂತಹ ಒಂದು ಬೆಳವಣಿಗೆಯ ಆಗುವುದಕ್ಕೆ 80ರ ದಶಕದಿಂದ ಇಲ್ಲಿವರೆಗೆ ಬಿಟ್ಟುವಲ್ಲ, ಆಗಿರೋದೇನಲ್ಲಿ? ಅತ್ಯಾಚಾರ, ಕೊಲೆ, ಹತ್ಯೆ, ಕಿಡ್ನ್ಯಾಪ್, ಪರ್ಜುರಿ ಎಷ್ಟು ಅಪರಾಧವೋ ಅದಕ್ಕಿಂತ ಘೋರ ಅಪರಾಧ ಅಲ್ವಾ ಇದು? ಇದನ್ನು ಯೋಚನೆ ಮಾಡಬೇಕಲ್ಲ. ಸೊ ಚಾರ್ಜ್ ಶೀಟ್ ಅಲ್ಲ, ಕಂಪ್ಲೇಂಟ್ ರಿಪೋರ್ಟ್. ಯಾಕೆ ಅಂತಂದರೆ ಚಿನ್ನಯ್ಯ ಬಂದು ಏನೋ ಬುರುಡೆ ಎಲ್ಲ ಕತೆ ತುಂಬ ಸರಿ ಹೇಳಿದ್ದೀವಿ, ಮತ್ತೆ ಹೇಳಬೇಕಾದ ಅಗತ್ಯ ಇಲ್ಲ. ಹಾಗೆ ಮಾಡಿದವರನ್ನ ಫೈನಲಿ ಅದು ಸುಳ್ಳು ಅಂತ ಆಯಿತು. ಮೊದಲನೇ 164 ಅಥವಾ 183 BNSS, ಎರಡನೇದು ಅದರಲ್ಲಿ ವ್ಯತ್ಯಾಸಗಳು ಇದ್ವು ಅನ್ನುವಂಥದ್ದು. ಅದರ ಕಾರಣಕ್ಕಾಗಿ ಈ ಕಂಪ್ಲೇಂಟ್ ವರದಿಯನ್ನು ಸಿದ್ಧಗೊಳಿಸಿದೆ, ಇವತ್ತು ಅಥವಾ ನಾಳೆ ಅದು ಸಲ್ಲಿಕೆ ಆಗತ್ತೆ ಅಂತ ಬೆಂಗಳೂರು ಪೋಸ್ಟಲ್ಲಿ ಇವತ್ತು ವರದಿಯಾಗಿದೆ ಅಂತ.
ಹಾಗಾದ್ರೆ ಕಾದ್ ನೋಡೋಣ, ಚಾರ್ಜ್ ಶೀಟ್ ಹಾಕ್ತಾರಾ? ಚಾರ್ಜ್ ಶೀಟ್ ಹಾಕುವಾಗ ಮತ್ತು ಅದೇನೆ ಬೆಂಗಳೂರು ಪೋಸ್ಟು ಇನ್ನೂ ಮುಂದೆ ಹೇಳುತ್ತೆ, ಇದು ಅಂತಿಮ ವರದಿ ಅಲ್ಲ, ಬದಲಿಗೆ ಉಳಿದಂತಹ ಮಿಸ್ಸಿಂಗ್ ಕೇಸ್ಗಳೇನಿದ್ದಾವೆ, UDRಗಳಲ್ಲಿ ಇರುವಂತಹ ಹಲವು ಅಂಶಗಳನ್ನು ತನಿಖೆಯನ್ನ ಮುಂದುವರಿಸುವ ಸಾಧ್ಯತೆಗಳಿದ್ದಾವೆ ಅಂತ. ಅಗೈನ್ ಒಂದು ಸಣ್ಣ ರೇ ಆಫ್ ಹೋಪ್, ಆಶಾಕಿರಣ ಇನ್ನು ಉಳ್ಕೊಂಡಿದೆ, ಕಾಯೋಣ ನಾವು. ಆದರೆ ಆ UDR ಅಂತ ಹೇಳಿದ ತಕ್ಷಣ ನಮಗೆ ನೆನಪಾಗದೇನೆಂದ್ರೆ, ಕೆಲವು ದಿವಸದ ಮುಂಚೆ ನಾವು ಮಾತಾಡಿದ್ವಿ KS Hegde ಆಸ್ಪತ್ರೆ ಮತ್ತು ಒಂದೇ ದಿವಸದಲ್ಲಿ ಸುಮಾರು 72 ದೇಹಗಳು ದಫನ್ ಆಗಿದ್ದಾವೆ ಮತ್ತು ಅವುಗಳಲ್ಲಿ ಪೋಸ್ಟ್ಮಾರ್ಟಮು ಕೆಲವು KS Hegde ಆಸ್ಪತ್ರೆಯಲ್ಲಿ ನಡೆದಿದೆ ಮತ್ತು ಒಂದೇ ದಿನ 72 ದೇಹ ದಫನ್ ಆದಾಗ ಬಂಗ್ಲೆಗುಡ್ಡೆನಲ್ಲಿ ಅಲ್ಲಿ ಇಲ್ಲಿ ಎಲ್ಲೆಲ್ಲೋ ನಡೆದಿದೆ. ಮತ್ತು KS Hegde ಆಸ್ಪತ್ರೆಗೆ ಹೊಂದಿರುವಂತಹ ಸ್ಮಶಾನದಲ್ಲೂ ಕೂಡ 2 ದೇಹಗಳ ದಫನ್ ಆಗಿದೆ. ಇವೆಲ್ಲವೂ ಕೂಡ report UDR I think 33 of 2009 ಏನೋ, ನನ್ನ ನೆನಪು ಕರೆಕ್ಟ್ ಆಗಿದ್ರೆ ಅದರಲ್ಲಿ ಇದೆ ಅಂತ ಹೇಳೋದನ್ನು ನಾವು ಅವತ್ತು ಮಾತಾಡಿದ್ವಿ. ಮತ್ತೆ ಈ ಪ್ರಕರಣ ಪ್ರಾರಂಭಿಕ ಹಂತದಲ್ಲಿ ಡಾಕ್ಟರ್ ಮಹಾಬಲ ಶೆಟ್ಟಿ ಅಂತ ಅನ್ನುವವರು ಕೆಲವು ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಮಾತಾಡಿದ್ದನ್ನು ಕೂಡ ನಾವು ಕೇಳಿಸ್ಕೊಂಡಿದ್ವಿ. ಅವರು ಮಹಾಬಲ ಶೆಟ್ಟಿ ಅಂತನ್ನುವಂತಹ ಡಾಕ್ಟ್ರು KS Hegde ಆಸ್ಪತ್ರೆಯ ಫೋರೆನ್ಸಿಕ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇದ್ದವರು. ಮತ್ತೆ ಅದೊಂದು ದೊಡ್ಡ ಆಸ್ಪತ್ರೆ ಆಗಿರುವ ಕಾರಣಕ್ಕಾಗಿ ಅಲ್ಲೊಂದು ರಿಸರ್ಚ್ ಪ್ರಾಜೆಕ್ಟು ಕೂಡ ಇದ್ದು ಅಲ್ಲಿ ಕೆಲಸಗಳು ನಡೀತಾ ಇತ್ತು ಅಂತ ರೀಸೆಂಟಾಗಿ ಬಹುಶಃ ಈ ಎಲ್ಲ ವಿಷಯಗಳು ಹೊರಗಡೆ ಬಂದ ನಂತರ, ಯಾಕೆ ಅಂತಂದ್ರೆ ಯಾವುದೇ ಇಂತಹ ಪ್ರಕರಣಗಳು ಬಂದಾಗ ಸಾಮಾನ್ಯವಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪೋಸ್ಟ್ ಮಾರ್ಟಮ್ ನಡೆಯುತ್ತೆ ಅಥವಾ ಫೋರೆನ್ಸಿಕ್ ಲ್ಯಾಬ್ಗಳಿಗೆ ಅವೆಲ್ಲವೂ ಕೆಲವು ಪ್ರೊಸೀಜರ್ಸ್ ಇರ್ತವೆ. ಆದರೆ ಒಂದು ಪ್ರೈವೇಟ್ ಆಸ್ಪತ್ರೆ KS Hegde memorial ಆಸ್ಪತ್ರೆಗೆ ಯಾಕೆ ಪೋಸ್ಟ್ ಮಾರ್ಟಮಿಗೆ ಹೋಯ್ತು ಅನ್ನುವಂತಹ ಪ್ರಶ್ನೆಗಳು ಎದ್ದಿತ್ತು, ಆಗ್ಲೂ ಎದ್ದಿತ್ತು, ಈಗಲೂ ಕೂಡ ಅದು $100 ಬಿಲಿಯನ್ ಕ್ವಶನ್ನೇನೆ. ಆದರೆ ಇತ್ತೀಚಿನ ಬೆಳವಣಿಗೆ ಅಪ್ಡೇಟ್ ಹೇಳಬೇಕು ಅಂದರೆ ಡಾಕ್ಟರ್ ಮಹಾಬಲ ಶೆಟ್ಟಿಯವರು ಈಗ KS Hegde memorial ಆಸ್ಪತ್ರೆಯಲ್ಲಿ ಇಲ್ಲ, ಅವರು ಆಸ್ಪತ್ರೆಗೆ ಬರ್ತಾ ಇಲ್ಲ ಅಂತ ಫಸ್ಟ್ ಹೇಳಿದ್ರು. ಆ ನಂತರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ಅಂತ ಹೇಳಿದ್ರು, ತೆಗೆದುಹಾಕಿರಬಹುದು ಅಂತಾನು ಹೇಳಿದ್ರು. What ever it is, ಒಟ್ಟಿನಲ್ಲಿ ಮಹಾಬಲ ಶೆಟ್ಟಿಯವರು ವಿದ್ಯುನ್ಮಾನ ಮಾಧ್ಯಮಗಳಲ್ಲಿ ಬಂದು ತಾನೇನೇನೋ ಪೋಸ್ಟ್ ಮಾರ್ಟಮ್ ಮಾಡಿದ್ದೆ ಅದು ಇದು ಅಂತೆಲ್ಲ ಹೇಳ್ಕೊಂಡಿರುವಂತಹ ದಾಖಲೆಗಳಲ್ಲಿ ಇರುವಾಗಲೇನೆ ಈಗ ಅವ್ರು ಇಲ್ಲ ಅಂತ ಅನ್ನೋದಿದೆಯಲ್ಲ, ಅದು ಮತ್ತೆ ನಮಗೆ 100 ಪ್ರಶ್ನೆಗಳನ್ನ ಎತ್ತುತ್ತಾ ಇದೆ. ಏನದು 100 ಪ್ರಶ್ನೆಗಳು?
ಯಾರೋ RTI ಹಾಕಿದ್ರು, KS Hegde ಆಸ್ಪತ್ರೆಯಲ್ಲಿ ಈ ರಿಸರ್ಚ್ ಪ್ರಾಜೆಕ್ಟಿನ ಅಡಿಯಲ್ಲಿ ಎಷ್ಟು ದೇಹಗಳು, ವಿವರಗಳೇನು ಅಂತ. ಆಗ KS Hegde ಆಸ್ಪತ್ರೆಯಿಂದ ರಿಪ್ಲೈ, ಮಾರುತ್ತರ ಬಂದಿದೆ. ಏನಂತ, ನಾವು ಸರ್ಕಾರದಿಂದ ಯಾವುದೇ ರೀತಿಯ ಸಹಾಯವನ್ನು ಪಡೆದೇ ಇರುವ ಕಾರಣಕ್ಕಾಗಿ ಸೆಲ್ಫ್ ಫೈನಾನ್ಸಿಂಗ್, ಸ್ವಯಂ ಆರ್ಥಿಕ ಅಂತಹ ಒಂದು ವ್ಯವಸ್ಥೆನಲ್ಲಿ ನಾವು ಆಸ್ಪತ್ರೆ ನಡೆಸ್ತಾ ಇರುವ ಕಾರಣಕ್ಕಾಗಿ ಇದೊಂದು ಖಾಸಗಿ ವ್ಯವಸ್ಥೆಯಾಗಿದ್ದು RTI ಅಡಿನಲ್ಲಿ, ರೈಟ್ ಟು ಇನ್ಫಾರ್ಮೇಶನ್ ಆಕ್ಟ್ ಅಡಿಯಲ್ಲಿ ಬರಲ್ಲ ಇದು ಅಂತ ಅನ್ನುವಂತಹ ಉತ್ತರವನ್ನು, ಲಿಖಿತ ಉತ್ತರವನ್ನು ಕೊಟ್ಟಿದ್ದು ಕೂಡ ನಮ್ಮ ಹತ್ರ ಓಡಾಡ್ತಾ ಇದ್ದಾವೆ ಅವುಗಳೆಲ್ಲವೂ ಕೂಡ. ಸೊ ಹಾಗಿದ್ದರೆ ಅದೊಂದು ಖಾಸಗಿ ಆಸ್ಪತ್ರೆ ಆಗಿದ್ದು ಅದು RTI ಅಡಿಯಲ್ಲಿ ಬರಲ್ಲ ಅಥವಾ ಪಬ್ಲಿಕ್ ಅಕೌಂಟಬಿಲಿಟಿಯ ಪ್ರಶ್ನೆ ಅದಕ್ಕಿಲ್ಲ ಅಂತಂದ್ರೆ ಹೀಗೆ ಅಸಹಜ ಸಾವುಗಳು ಅಂತ ಹೇಳ್ತಾರೆ. ಅದು ಭಿಕ್ಷುಕರದ್ದು ದೇಹ, ಗುರುತಿಡಿಯಕ್ಕಾಗದೇ ಇರುವ ದೇಹ, ಯಾರು ಅಂತ ಗೊತ್ತಿಲ್ಲದೆ ಇರುವಂತಹ ದೇಹ, ಎಲ್ಲೋ ಸಿಕ್ಕಿದ ದೇಹ, ಹೀಗೆಲ್ಲ ರಿಪೋರ್ಟ್ಗಳಿದಾವಲ್ಲ, ಅವು KS Hegde ಆಸ್ಪತ್ರೆಗೆ ಯಾಕೆ ಹೋಯ್ತು ಪೋಸ್ಟ್ ಮಾರ್ಟಮ್ಮಿಗೆ ಅಂತನ್ನುವ ಪ್ರಶ್ನೆ. ಸೊ ಹಾಗಾಗಿ ಮತ್ತೆ ಇಲ್ಲಿ ನನಗೆ ಕಾಡುವಂತಹ ಇನ್ನೊಂದು ಪ್ರಶ್ನೆ ಏನಂತಂದ್ರೆ, ಮಹಾಬಲ ಶೆಟ್ಟಿಯವರು ಅಲ್ಲಿ ಒಬ್ಬ ಉದ್ಯೋಗಿಯಾಗಿದ್ರೆ, ಕೆಲಸಕ್ಕೆ ನಿಯುಕ್ತಿಯಾಗಿದ್ದಂತಹ ವೈದ್ಯರಾಗಿದ್ರೆ ಅಥವಾ ಫೊರೆನ್ಸಿಕ್ ತಜ್ಞರಾಗಿ ಅಲ್ಲಿ ಅಪಾಯಿಂಟ್ ಆಗಿದ್ರೆ, ಅವರು ಸ್ವಯಂ ನಿರ್ಧಾರವನ್ನ ತಗೊಂಡು ಯಾವುದೇ ಬಾಡಿಯನ್ನ ತರಿಸ್ಕೊಂಡು ಪೋಸ್ಟ್ ಮಾರ್ಟಮ್ ಮಾಡುವ ಅಥವಾ ರಿಸರ್ಚ್ ಲ್ಯಾಬಿಗೆ ತೆಗೆದುಕೊಳ್ಳುವಂತಹ ಅಧಿಕಾರವನ್ನು ಹೊಂದಿದ್ರ? ಆ ಆಸ್ಪತ್ರೆ ಆಡಳಿತ ಮಂಡಳಿ, ಮ್ಯಾನೇಜ್ಮೆಂಟ್ ಏನನ್ನು ಹೇಳ್ತೀವಲ್ಲ ನಾವು, ಅವರುಗಳ ಆದೇಶಗಳಿಲ್ಲದೆ, ಅವರುಗಳ ಸೂಚನೆ ಇಲ್ಲದೆ ಅಥವಾ ಅವರ ಗಮನಕ್ಕೆ ಇಲ್ಲದೇನೆ ತಗೊಳಕ್ಕೆ ಸಾಧ್ಯ ಇತ್ತ? ಹಾಗೇನಾದ್ರೂ ತಗೊಂಡಿದ್ರೆ ಇಷ್ಟೆಲ್ಲ ದೊಡ್ಡ ಇದು ನಡೀತಾ ಇದೆಯಲ್ಲ, ಇಷ್ಟು ದಿವಸ ಅವ್ರ ಮೇಲೆ ಕ್ರಮ ತಗೊಳ್ಳದೆ ಆಸ್ಪತ್ರೆ ಬಿಡ್ತಿತ್ತ? ಯಾಕಂದ್ರೆ ಜಸ್ಟಿಸ್ KS Hegde ಅವರ ಹೆಸರಲ್ಲಿ ಇರುವಂತಹ ಆಸ್ಪತ್ರೆ ಅದು ಒಂದು ರೆಪ್ಯೂಟೆಡ್ ಆಸ್ಪತ್ರೆ. ಅದು ತನ್ನ ಆಸ್ಪತ್ರೆಗೆ ಇಂತಹ ಒಂದು ಕಳಂಕವನ್ನ ಡೆಫಿನೆಟ್ಲಿ ಅವ್ರು ತಗೊಳಕ್ಕೆ ತಯಾರಿರ್ತಿರ್ಲಿಲ್ಲ ಅಲ್ವಾ? ನಾನು ಮತ್ತೆ ಮತ್ತೆ ಯಾವತ್ತೂ ಇದನ್ನ ಪ್ರಸ್ತಾಪ ಮಾಡ್ತಾನೆ ಇರ್ತೀವಿ ಈ ವಿಷಯ ಚರ್ಚೆ ಮಾಡುವಾಗೆಲ್ಲ. ಏನದು, ಸೌಜನ್ಯ ಪ್ರಕರಣದಲ್ಲಿ CBI court judgment ಬಂದು ಅಲ್ಲಿಯ ಪ್ರಾಥಮಿಕ ಹಂತದ ತನಿಖಾಧಿಕಾರಿಗಳು ಪೋಸ್ಟ್ ಮಾರ್ಟಮ್ ಮತ್ತು ಫೋರೆನ್ಸಿಕ್ಕು ಇಂತಹ ಎಲ್ಲ ಸಂದರ್ಭಗಳಲ್ಲಿ ಅಲ್ಲಿಯ ಅಫಿಷಿಯಲ್ಸು, ಅಧಿಕಾರಿಗಳು, ತನಿಖಾಧಿಕಾರಿಗಳು ಅಥವಾ ಈ ಎಲ್ಲ ತಂಡಗಳು ಅವು ತಪ್ಪು ಮಾಡಿದ್ದಾವೆ, ಅವರ ಮೇಲೆ ಅಥವಾ ಅವರನ್ನು ವಿಚಾರಣೆಗೆ ಒಳಪಡಿಸಿದರೆ ಸತ್ಯ ಹೊರಗೆ ಬರ್ತದೆ ಅನ್ನೋದನ್ನು CBI court Karnataka ಸರ್ಕಾರಕ್ಕೆ ಸೂಚನೆ ಅನ್ಬೋದಾ, ಆದೇಶ ಅನ್ಬಹುದಾ? ಒಟ್ಟಿನಲ್ಲಿ ಅದರ ಜಡ್ಜ್ಮೆಂಟಲ್ಲಿ, ತೀರ್ಪಿನಲ್ಲಿ ಅದು ಇದೆ. ಇವತ್ತಿಗೂ ಅದು ನಡೆದಿಲ್ಲ.
ಹಾಗೇನೆ ಇಲ್ಲೂ ಕೂಡ ಮಹಾಬಲ ಶೆಟ್ಟಿಯವರನ್ನ ಹೇಗೆ ಈಗ ಪರ್ಜುರಿ ಕೇಸು ಅಂತ ಹೇಳಿ ಚಿನ್ನಯ್ಯ ಸೆಕೆಂಡ್ ಸ್ಟೇಟ್ಮೆಂಟ್ ಅನ್ನ ಕೊಟ್ಟರು BNSS 183ನಲ್ಲಿ ಅಂದ ತಕ್ಷಣ 4 ಜನ ವಿಜಲ್ ಬ್ಲೋವರ್ಸ್ ಅನ್ನ ಕರೆದು ವಿಚಾರಣೆಗಾಗಿ ಕೊಟ್ಟು, ನಿನ್ನೆ ಕೂಡ ಅದನ್ನು ಮಾತಾಡಿದ್ದೀನಿ, ಮತ್ತೆ ನಾನು ಪುನರುಚ್ಚರಿಸಕ್ಕೆ ಹೋಗೋದಿಲ್ಲ ಅದನ್ನ. ಕರೆದ ಹಾಗೆ ಮಹಾಬಲ ಶೆಟ್ಟಿಯವರನ್ನ ವಿಚಾರಣೆಗೆ ಒಳಪಡಿಸಿದ್ರೆ ಏನಾಗ್ತದೆ? ಸತ್ಯ ಹೊರಗೆ ಬರ್ತದೆ. ಮಾಡಿಲ್ಲ ಯಾಕೆ? ಅಥವಾ ಮಹಾಬಲ ಶೆಟ್ಟಿ ಏಕಾಏಕಿ ಯಾಕೆ ಕೆಲಸ ಬಿಟ್ಟು ಹೋದ್ರು? ಅದನ್ನಾದರೂ ಪತ್ತೆ ಮಾಡಿದರೆ ಸತ್ಯ ಹೊರಗೆ ಬರಬಹುದು. ಬಟ್ ಎಲ್ಲ ಕಡೆಗೂ ಕೂಡ ದೊಡ್ಡವರು ಬಚಾವಾಗ್ತಾರೆ, ಅವರ ಆದೇಶದ ಅಡಿಯಲ್ಲಿ ಕೆಲಸ ಮಾಡಿದವರು ಬಲಿಪಶುಗಳಾಗ್ತಾರೆ. ಹಾಗಾಗಿ ನಾವು ಕಾಯೋಣ, ಏನಿರಬಹುದು ಅದು, ಕಂಪ್ಲೇಂಟ್ ರಿಪೋರ್ಟು, ಚಾರ್ಜ್ ಶೀಟು ಏನು ಬರ್ತದೆ ನಾವು ಕಾಯೋಣ. ಆದರೆ ನಮಗೆ ಈಗಲೂ ನಿರೀಕ್ಷೆ ಇದೆ, ಈ ಪ್ರಕರಣಗಳಲ್ಲಿ ನ್ಯಾಯ ಬೇಕು. ಕೊನೆ ಮಾತು ಇವತ್ತಿನ ಈ ಎಪಿಸೋಡಲ್ಲಿ, ನಾವು ಧರ್ಮಸ್ಥಳದ ವಿರುದ್ಧ ಇಲ್ಲ, ಧರ್ಮಸ್ಥಳಕ್ಕೆ ಹೋಗುವ ಭಕ್ತರ ವಿರುದ್ಧ ಇಲ್ಲ, ಅಥವಾ ಭಕ್ತರಿಗೆ ಧರ್ಮಸ್ಥಳದ ಬಗ್ಗೆ ಅಪನಂಬಿಕೆಯನ್ನು ಹುಟ್ಟಿಸಬೇಕೆನ್ನುವ ಯಾವ ಕಿಂಚಿತ್ತೂ ಕೂಡ ಆಸಕ್ತಿ ಅಥವಾ ಅಂತಹ ಒಂದು ಕೆಲಸ ಮಾಡಬೇಕಾದ ಅಗತ್ಯ ನಮಗಿಲ್ಲ. ನಮ್ಮ ಪ್ರಶ್ನೆ, ಕೊಂದಿದ್ದಾರೆ, ಅತ್ಯಾಚಾರ ಆಗಿದೆ, ಅದು ಯಾರು ಯಾರು ಮಾಡಿಸಿದ್ದು, ಯಾಕಾಯ್ತು? ಸತ್ಯ ಹೊರಗೆ ತೆಗೀರಿ, ನ್ಯಾಯ ಬೇಕು. ನಮಸ್ಕಾರ.